ಶ್ರೀ ಗುರುಭ್ಯೋ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಶ್ರೀ ಮಹಾಗಣಪತಯೇ ನಮಃ. ಮೊದಲಿಗೆ ಗಣೇಶನನ್ನು, ವಿಘ್ನೇಶ್ವರನನ್ನು ಪ್ರಾರ್ಥಿಸಿ, ಇದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಶಿರಹಟ್ಟಿ ಕೇಡಿ ಗ್ರಾಮ. ಇಲ್ಲಿ ರಾಮಲಿಂಗೇಶ್ವರ ನೂತನ ದೇವಸ್ಥಾನ ಕಟ್ಟಡ ನಿರ್ಮಾಣವಾಗಿದ್ದು, ಇಲ್ಲಿ ಶಿವಲಿಂಗ ಹಾಗೂ ನಂದಿ ಪ್ರತಿಷ್ಠಾಪನಾ ಪೂಜಾ ಕರ್ಮದ ನಿಮಿತ್ತ ಈ ನಾವು ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ಲಿಕ್ಕೆ ಬಯಸ್ತಾ ಇದ್ದೀವಿ. ಮೆರವಣಿಗೆ ಆರಂಭವಾಗ್ತಾ ಇದೆ. ಗ್ರಾಮದ ಸೀಮೆ ಅಂತ ಹೇಳ್ತೀವಿ. ಆ ಸೀಮೆಯ ಹತ್ರನೇ ಹತ್ತಿರದಿಂದ ಇಲ್ಲಿಂದ ಮೆರವಣಿಗೆ ಆರಂಭ ಆಗುತ್ತೆ. ಎಲ್ಲ ಶಿರಹಟ್ಟಿ ಗ್ರಾಮದ ಎಲ್ಲ ಸದ್ಭಕ್ತರು, ಹಿರಿಯರು ಸಹಿತ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಸಹಿತ ಸೇರಿ ಮೆರವಣಿಗೆ ಬೇಕಾಗಿರುವಂತಹ ತಯಾರಿಯನ್ನು ಬಹಳ ಅದ್ಧೂರಿಯಾಗಿ ಮಾಡಿಕೊಂಡಿದ್ದಾರೆ. ಎಲ್ಲ ಕಡೆ ನೀವು ನೋಡ್ಬೋದು, ಟ್ಯಾಕ್ಟರು, ಅದೇ ರೀತಿ ಟ್ಯಾಕ್ಟರ್ ಅಲಂಕಾರವನ್ನು ಸಹಿತ ಮಾಡಿಕೊಂಡಿದ್ದಾರೆ. ಮತ್ತು ಕೇಸರಿ ಧ್ವಜ, ನಮ್ಮ ಹಿಂದೂ ಧರ್ಮದ ಕೇಸರಿ ಧ್ವಜವನ್ನು ಸಹಿತ ಎಲ್ಲರೂ ಕೊರಳಲ್ಲಿ ಹಾಕೊಂಡಿದ್ದಾರೆ ಮತ್ತು ಕೈಯಲ್ಲಿಯೂ ಸಹಿತ ಧ್ವಜಗಳನ್ನು ಹಿಡ್ಕೊಂಡಿದ್ದಾರೆ. ಈ ಕ್ಷಣ ಏನಪ್ಪ ಅಂದರೆ, ಇಲ್ಲಿಂದ ಅವ್ರ ಊರ ಸೀಮೆಯಿಂದ ಶ್ರೀ ನಂದಿ ಮತ್ತು ಶಿವಲಿಂಗ ಮತ್ತು ಕೂರ್ಮ ಎಲ್ಲ ವಿಗ್ರಹಗಳನ್ನು ಟ್ರ್ಯಾಕ್ಟರಲ್ಲಿ ಮೆರವಣಿಗೆ ಮುಖಾಂತರ ತೆಗೆದುಕೊಂಡು ಹೋಗುವ ವ್ಯವಸ್ಥೆಯನ್ನು ಊರಿನ ಗ್ರಾಮಸ್ಥರು, ಹಿರಿಯರು ಸಹಿತ ಕೂಡ್ಕೊಂಡು ಮಾಡ್ತಾ ಇದ್ದಾರೆ. ಎರಡೂ ವಿಗ್ರಹಗಳನ್ನು ಈಗ ನಾವು ನೀವು ನೋಡ್ಬೋದು. ವಿಗ್ರಹಗಳನ್ನ ಟ್ರ್ಯಾಕ್ಟರ್ದಲ್ಲಿ ಇಟ್ಟು ಮೆರವಣಿಗೆ ಇನ್ನು ಕೆಲವು ಕ್ಷಣಗಳಿಂದ ಆರಂಭವಾಗುತ್ತೆ. ಮೆರವಣಿಗೆಯಲ್ಲಿ ಹಲವಾರು ವಾದ್ಯಗಳು ಹಾಗೂ ಮುತ್ತೈದೆಯರ ಕುಂಭ ಕಲಶದ ಸಮೇತವಾಗಿ ಹಾಗೂ ಊರಿನ ಎಲ್ಲ ಸದ್ಭಕ್ತರು, ಹಿರಿಯರು, ಕಿರಿಯರು ಎಲ್ಲರೂ ಸಹಿತ ಭಕ್ತಿಯಿಂದ ಶ್ರದ್ಧೆಯಿಂದ ಆ ರಾಮಲಿಂಗೇಶ್ವರನ ಕೃಪಾಶೀರ್ವಾದ ಪಡೆದುಕೊಳ್ಳುವ ಸಲುವಾಗಿ ಎಲ್ಲರೂ ಹಲವಾರು ಥರ ಸೇವೆಗಳನ್ನು ಮಾಡ್ತಾ ಇರೋ ಇರ್ತಾರೆ. ಈಗ ಇದು ಮೆರವಣಿಗೆ ಆರಂಭದ ಕ್ಷಣ. ಮೂರ್ತಿಗಳನ್ನು ಟ್ರ್ಯಾಕ್ಟರಲ್ಲಿ ಅಲಂಕಾರದ ಮುಖಾಂತರ ಇಟ್ಟುಕೊಂಡು ಅಲ್ಲಿ ಪೂಜೆಯನ್ನು ನೆರವೇರಿಸಿ ಬಲಿಹರಣವನ್ನು ಮಾಡಿ, ಊರು ಸೀಮೆಗಿಂತ ಮುಂಚೆ ಬಲಿಹರಣವನ್ನು ಮಾಡಿ ಆನಂತರ ಮೆರವಣಿಗೆ ಆರಂಭವಾಗುತ್ತೆ. ಈಗ ನೀವು ನೋಡ್ಬೋದು ವಿಡಿಯೋದಲ್ಲಿ ಅಲ್ಲಿ ಮೂರ್ತಿಯನ್ನು ಅಭಿಷೇಕ ಸಂಕ್ಷಿಪ್ತವಾಗಿ ಪೂಜೆಯನ್ನು ಮಾಡಿಕೊಂಡು ಆ ಮೂರ್ತಿಗಳಿಗೆ ಒಂದು ಬಟ್ಟೆಯನ್ನು ಕಟ್ತಾರೆ. ಆ ಬಟ್ಟೆಯನ್ನು ಯಾಕೆ ಕಟ್ತಾರೆ ಅಂದರೆ ಆ ಮೂರ್ತಿಗೆ ಒಂದು ಉಗ್ರತೆ ಇರುತ್ತೆ. ಆ ಉಗ್ರತೆ ಇರೋದರಿಂದ ಭಕ್ತರಿಗೆ ಪ್ರತಿಷ್ಠಾಪನೆ ಆಯುಧಗಳ ಸ್ಪರ್ಶ ಆಗಿರೋದ್ರಿಂದ ಆ ಮೂರ್ತಿಯನ್ನು ಜಲಾಧಿವಾಸ, ಧಾನ್ಯಾಧಿವಾಸ, ಪುಷ್ಪಾಧಿವಾಸ, ಫಲಾಧಿವಾಸ ಈ ರೀತಿ ಹಲವಾರು ಥರ ಕ್ರಿಯೆಯನ್ನು ಮಾಡಿದ ನಂತರ ಆ ಮೂರ್ತಿಗಳಿಗೆ ಮೃದುತ್ವ ಪ್ರಾಪ್ತಿಯಾಗುತ್ತೆ. ಅದಕ್ಕೋಸ್ಕರ ಆ ವಿಗ್ರಹಕ್ಕೆ ಆಯುಧಗಳ ಸ್ಪರ್ಶ ಆಗಿರೋದ್ರಿಂದ, ಉಗ್ರತೆ ಇರೋದ್ರಿಂದ ಆ ವಿಗ್ರಹಗಳಿಗೆ ಪೂಜೆಯನ್ನು ಸಲ್ಲಿಸಿ ಭಸ್ಮ, ಗಂಧ, ಅಕ್ಷತೆ, ಪುಷ್ಪ ಇವೆಲ್ಲವನ್ನು ಸಮರ್ಪಿಸಿ ಬಲಿಹರಣವನ್ನು ಮಾಡಿ ನೋಡಿ ಅದ್ಧೂರಿಯಾಗಿ ಝಾಂಗ್ ಪತಂಗ್ ಅಂತ ಹೇಳ್ಬೋದು ನಾವು. ಈ ಝಾಂಗ್ ಪತಂಗ್ ಮುಖಾಂತರ ಎಲ್ಲ ಯುವಕರು ಸಹಿತ ಬಹಳ ಭಕ್ತಿಯಿಂದ, ಶ್ರದ್ಧೆಯಿಂದ ಇದು ಕವಾಯತ್ ಅಂತಲೂ ನಾವು ಹೇಳ್ಬೋದು. ಆ ಗ್ರಾಮದ ನೋಡಿ ಇಲ್ಲಿ ಹಿಂದೂ ಧರ್ಮದ ಇದ್ರೂ ಸಹಿತ ಜೈನ್ ಧರ್ಮದ ವಾದ್ಯವನ್ನು ಸಹಿತ ಅಲ್ಲಿ ನೋಡಿದ್ದೀವಿ. ಇದೇ ಅದೇ ರೀತಿ ಮುತ್ತೈದೆಯರು ಒಂದೇ ಬಟ್ ಕಲರಿನ ಸೀರೆಯನ್ನು ಉಟ್ಕೊಂಡು ತಲೆ ಮೇಲೆ ಕಲಶವನ್ನು, ಪೂರ್ಣ ಕುಂಭವನ್ನು ಹೊತ್ತುಕೊಂಡು ಆ ಗ್ರಾಮಕ್ಕೆ ರಾಮಲಿಂಗೇಶ್ವರನ ಮೂರ್ತಿ ಪ್ರತಿಷ್ಠಾಪನೆಗೆ ಆ ವಿಗ್ರಹಗಳಿಗೆ ಬಹಳ ಅದ್ಧೂರಿಯಿಂದ ಒಂದು ಮೆರವಣಿಗೆಗೆ ಚಾಲನೆ ದೊರೆತು. ರಾಮಲಿಂಗೇಶ್ವರನ ಜೈಕಾರ ಜೈ. ಈ ಕರಡಿ ಮಜಲಿ ವಾದ್ಯದವರು ಸಹಿತ ಮೆರವಣಿಗೆ ಏನು ವಾಹನ ಅಥವಾ ಟ್ರ್ಯಾಕ್ಟರ್ ಇದೆ, ಅದರ ಮುಂದ್ಗಡೆ ಕರಡಿ ಮಜಲಿ ವಾದ್ಯವನ್ನು ಸಹಿತ ನಾವು ನೋಡ್ಬೋದು. ಟ್ರ್ಯಾಕ್ಟರ್ಗೆ ಪುಷ್ಪದ ಅಲಂಕಾರ ಹಾಗೂ ಆ ವಿಗ್ರಹಗಳನ್ನು ಸಹಿತ ಪುಷ್ಪದ ಅಲಂಕಾರವನ್ನು ಮಾಡಿಕೊಂಡು ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ವಾದ್ಯದೊಂದಿಗೆ ಆರಂಭವಾಯಿತು. ನೀವು ನೋಡ್ಬೋದು ಈಗ ವಿಡಿಯೋ ಮುಖಾಂತರ.
ಶಿರಹಟ್ಟಿ ಗ್ರಾಮದ ಎಲ್ಲ ತಾಯಂದಿರು ಕುಂಭ ಕಲಶವನ್ನು ಹೊತ್ತು ಆ ಮೆರವಣಿಗೆಯನ್ನು ಬಹಳ ಯಶಸ್ವಿಯಾಗಿ, ಬಹಳ ಭಕ್ತಿಯಿಂದ, ಶ್ರದ್ಧೆಯಿಂದ ಎಲ್ಲರೂ ಸಹಿತ ಪಾಲ್ಗೊಂಡು, ಆ ಸುಡು ಬಿಸಿಲಲ್ಲಿ ಸಹಿತ, ಬೇಸಿಗೆ ಕಾಲದಲ್ಲಿ ಸುಡು ಬಿಸಿಲಿದ್ರೂ ಸಹಿತ ಯಾರು ಆ ಬಿಸಿಲು ಬಿಸಿಲನ್ನು ಲೆಕ್ಕಿಸದೆ ಆ ರಾಮಲಿಂಗೇಶ್ವರನ ಕೃಪಾಶೀರ್ವಾದವನ್ನು ಪಡೆದುಕೊಳ್ಳುವ ಸಲುವಾಗಿ ಎಲ್ಲರೂ ಸಹಿತ ಸೇರಿ ಆ ಮೆರವಣಿಗೆಗೆ ಒಂದು ಕಳೆಯನ್ನು ತಂದುಕೊಟ್ರು. ಈಗ ನೀವು ನೋಡ್ಬೋದು, ದೇವಸ್ಥಾನದ ಆವರಣದಲ್ಲಿ, ದೇವಸ್ಥಾನದ ಮುಂದೆ ರಾಮಲಿಂಗೇಶ್ವರನ ಮೆರವಣಿಗೆ.
ಬೆಳಗ್ಗೆ ಆ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾ ಸಂಕಲ್ಪವನ್ನು ಮಾಡಿಕೊಂಡು ಮಹಾಗಣಪತಿ ಪೂಜೆ, ಪಾರ್ವತಿ ಪರಮೇಶ್ವರ ಪೂಜೆ, ನಾಂದಿ ದೇವತೆಯ ಪೂಜೆ, ಪಂಚಕಲಶ ಆರಾಧನೆ, ಸಪ್ತಸಭಾಪತಿ, ಏಕಾದಶ ರುದ್ರ ಕಲಶ ಸ್ಥಾಪನೆ, ಅಘೋರ ಕಲಶ ಸ್ಥಾಪನೆ, ಕ್ಷೇತ್ರ ಕಲಶ ಸ್ಥಾಪನೆ, ನವಗ್ರಹ ಅಷ್ಟದಿಕ್ಪಾಲಕ, ಲಕ್ಷ್ಮೀನಾರಾಯಣ ಕಲಶ, ಶ್ರೀ ಸೂಕ್ತಮಂಡಲ, ವಾಸ್ತುಮಂಡಲ ಪೂಜೆ ಇನ್ನು ಈ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲ ಅಲ್ಲಿ ದಂಪತಿಗಳು ಸೇರಿ ಹಾಗೂ ಸ್ಥಾಪಿತ ಎಲ್ಲ ದೇವತೆಗಳ ಪ್ರಧಾನವಾಗಿ ವಾಸ್ತು ಹೋಮ, ನವಗ್ರಹ ಹೋಮ, ಸ್ಥಾಪಿತ ಎಲ್ಲ ಕಲಶಗಳ ದೇವತಾ ಹೋಮವನ್ನು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲ ದಂಪತಿಗಳು ಸಹಿತ ಸೇರಿ ಆ ಯಜ್ಞ ಕಾರ್ಯವನ್ನು ಯಜ್ಞ ಕಾರ್ಯವನ್ನು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಸ್ಥಾಪಿತ ಸಕಲ ದೇವತೆಗಳ ಆಹುತಿಯನ್ನು ಯಜ್ಞದಲ್ಲಿ ಸಮಿಧಿಯನ್ನು ಅಂದರೆ ಕಟ್ಟಿಗೆ, ತುಪ್ಪ, ಹಲವಾರು ವನಸ್ಪತಿಗಳನ್ನು ಅರ್ಪಣೆ. ಯಜ್ಞವನ್ನು ನಾವು ಯಾಕೆ ಮಾಡಬೇಕಂದ್ರೆ, ಯಜ್ಞ ಮಾಡೋದರಿಂದ ಆ ಯಜ್ಞ ಮಾಡೋದು ಯಜ್ಞದಲ್ಲಿ ಹಾಕುವಂತಹ ವನಸ್ಪತಿಗಳಾಗಲಿ ಅಥವಾ ಕಟ್ಟಿಗೆ ತುಪ್ಪ ಆಗಲಿ ಆ ಸ್ಥಾನದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ಹೊಡೆದೋಡಿಸುವಂತಹ ಶಕ್ತಿ ಆ ಯಜ್ಞ ಮಂತ್ರೋಚ್ಚರಣೆಗೆ ಮತ್ತು ಯಜ್ಞದಲ್ಲಿ ಆಹುತಿ ಕೊಡುವಂತಹ ಆ ಸ ಪ್ರತಿಯೊಂದು ವಸ್ತುಗೆ ಒಂದು ಶಕ್ತಿ ಇದೆ. ಅಲ್ಲೆಲ್ಲ ಎಷ್ಟು ಯಜ್ಞದಲ್ಲಿರುವಂತಹ ಯಜ್ಞ ಆದ ನಂತರ ಅಲ್ಲಿ ಎಷ್ಟು ಹೊಗೆ ಯಾವ ಪರಿಸರದಲ್ಲಿ ಹೋಗುತ್ತೋ ಆ ಪರಿಸರ ಎಲ್ಲ.
ನಿಮ್ದೇನ್ರಿ ಇದೆಲ್ಲ? ಹ್ಮ್. ದೇವ್ರು ಕೊಟ್ಟಿದ್ದೇನು ಮತ್ತು ವಾಪಸ್ ದೇವರಿಗೆ ಯಜ್ಞದ ಮುಖಾಂತರ ಕೊಡಂದ್ರೆ ಇದು ನಿನಗೆ ಮತ್ತೆ ಪೂಜೆ ಮುಖಾಂತರ ಯಜ್ಞದ ಮುಖಾಂತರ ನಾನು ನಿಮ್ಗೆ ನನಗೆ ಸಾಧ್ಯ ಅರ್ಪಣೆ ಮಾಡ್ತಾ ಇದ್ದೀನಿ.
ಚೆನ್ನಾಗಿ ಸರಿ.
ಈ ಅರ್ಪಣೆಯನ್ನು ಮಾಡಿಕೊಂಡು ನಮ್ಮೆಲ್ಲರಿಗೂ ಸುಭಿಕ್ಷವನ್ನು ಉಂಟು ಮಾಡು, ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯವನ್ನು ಉಂಟು ಮಾಡು. ಆ ರಾಮಲಿಂಗೇಶ್ವರನ ಕೃಪಾಶೀರ್ವಾದ ನಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳ ಮಾಡ್ಕೊಂಡ ನೀವು ಅರ್ಪಣೆ ಪ್ರತಿ ಸಲ ಅರ್ಪಣೆ ಮಾಡೋ ಮುಂದೆ ಓಂ ರಾಮಲಿಂಗೇಶ್ವರಾಯ ನಮಃ, ಓಂ ರಾಮಲಿಂಗೇಶ್ವರಾಯ ನಮಃ.
ಇಷ್ಟ ದೇವತೆನ ಹೆಸರನ್ನ ಪ್ರಾರ್ಥನೆ ಮಾಡ್ಕೊಂಡ ಸ್ವಾಹ ಅಂದಾಗ ಈ ಮೂರು ಬೆರಳ ಅಥವಾ ಐದು ಬೆರಳಿಂದ ಮಿನಿಮಮ್ ಒಂದೂವರೆ ತಾಸು ಆಗ್ತೈತ್ರಿ. ಒಮ್ಮೆ ಎಲ್ಲ ಹಾಕಿ ಮುಗಿಸ್ಬಿಡ್ಬೇಡ್ರಿ, ಒಂದು ಹತ್ತು ನಿಮಿಷ ಹಂಗೆ ಖಾಲಿ ಮಾಡಿಬಿಡ್ರಿ. ಎಲ್ಲ ಇಷ್ಟು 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 ಹಾಕ್ಬೇಕು. ಸ್ವಲ್ಪ ಸ್ವಲ್ಪ ನೀವು ಊಟ ಮಾಡೋದು ಸ್ವಲ್ಪ ಸ್ವಲ್ಪ ಮಾಡ್ತಾರಲ್ಲ, ಏನು ತಾಟ್ ಒಮ್ಮೆ ಹಾಕೊಂಡ್ ಬಿಡ್ತಾರೆ ನೀವು. ಹಂಗ ಯಜ್ಞದೊಳಗೆ ಒಂದು ಸ್ವಲ್ಪ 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 ಯಜ್ಞದೊಳಗೆ ಆಹುತಿ ಹಾಕ್ಬೇಕು. ಅದು ಹೆಂಗೆ ಸುಟ್ಟ ಬೂದಿಯಾಗಿ ಬೂದಿ ಆಗ್ತದ್ರಿ, ಹಂಗೆ ನಿಮ್ಮ ಜೀವನದೊಳಗೆ ಇರುವಂತಹ ಕಷ್ಟ ದುಃಖ ನೋವುಗಳೆಲ್ಲ ಪರಿಹಾರ ಆಗಲಿ. ಆ ಪರಮೇಶ್ವರನ ಆ ಆಶೀರ್ವಾದ ಪ್ರಸಾದ ರೂಪದೊಳಗ ಅಂಗಾರ ರೂಪದೊಳಗೆ ನಮ್ಗೆ ಪ್ರಾಪ್ತಿಯಾಗಲಿ. ನಿಮ್ಮ ಮಕ್ಕಳ ಕುಂಡ್ಲಿಯಲ್ಲಿ ಆಗ್ಬೋದು, ನಿಮ್ಮ ಕುಂಡ್ಲಿಯಲ್ಲಿ ಆಗ್ಬೋದು, ಗ್ರಾಮದಲ್ಲಿ ಯಾರೇ ಯಾವುದೇ ರೀತಿ ದೋಷಗಳಿದ್ರೆ ಆ ದೋಷಗಳ ನಿವಾರಣೆ ಆಗಲಿ, ಈ ಗ್ರಾಮ ಸುಭಿಕ್ಷವಾಗಿರಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡ ಆ ಯಜ್ಞ ದೇವರನ್ನ ಆಹ್ವಾನೆಯನ್ನು ಮಾಡಿ ಈಗ ಎಲ್ಲರೂ ಸ್ವಾಹಾಕಾರವನ್ನು ಈ ರೀತಿ ಅರ್ಪಣೆ ಮಾಡಬೇಕು. ಯಾರಿಗೆ ಕಾಲು ನೋಡ್ತೈತಿ ಎದ್ದಿಲ್ರಿ, ಮತ್ತೆ ಹೋಗ್ಬೇಡ್ರಿ ಅಲ್ಲಿ. ನಿಮ್ಗಿನ್ನ ಮೂರ್ತಿ ಇಲ್ಲಿ ಬಂದ ವಾಪಸ್ ನಾಳೆ ಮತ್ತೆ ಬರ್ಬೇಕು ನೀವೆಲ್ಲರೂ. ಇವತ್ತಷ್ಟೇ ಅಲ್ಲ, ನಾಳೆ ಮತ್ತೆ ಒಂದ್ ಗಂಟೆ ಮಟ ನೀವು ಇರ್ಬೇಕಿಲ್ಲೇ. ಈಗ ಸಾಕಾಗೈತೆ ಅಂದ್ರೆ ಮತ್ತೆ ಹೆಂಗ್ ಮಾಡೋದು? ಹಾ, ನಾಳೆ ಪ್ರತಿಷ್ಠಾಪನೆ ಆಗೋ ಮಟ್ಟ ನೀವೆಲ್ಲರೂ ಮತ್ತೆ ವಾಪಸ್ ನಾಳೆ ಪೂಜೆಗೆ ಬರ್ಬೇಕು. ಯಜ್ಞ ಇವತ್ತು ಯಜ್ಞ ಸಂಕ್ಷಿಪ್ತ ಆಗ್ತೈತಿ, ನಾಳೆ ಮತ್ತ ಸಂಕ್ಷಿಪ್ತ ಯಜ್ಞವನ್ನು ಆದ್ನ ನಂತರ ಪ್ರತಿಷ್ಠಾಪನೆ ಆಗ್ತೈತಿ. ಅದಕ್ಕಾಗಿ ಎಲ್ಲರೂ ಸಹಿತ ಈ ರೀತಿ ಸಮರ್ಪಣೆ ನಿಮ್ಮ ಮಕ್ಕಳ ಕುಂಡ್ಲಿಯಲ್ಲಿ ಆಗ್ಬೋದು, ನಿಮ್ಮ ಕುಂಡ್ಲಿಯಲ್ಲಿ ಏನಾದ್ರು ದೋಷಗಳಿದ್ರೆ ನಿವಾರಣೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡ ಸ್ವಾಹ ಯಾವಾಗ ಗುರುಗಳು ಅಂತಾರೋ ಅವಾಗ ಸ್ವಾಹ ಅನ್ಕೊಂತ ನೀವು ಸ್ವಾಹ ಅನ್ರಿ ಅಥವಾ ರಾಮಲಿಂಗೇಶ್ವರಾಯ ನಮಃ ಅನ್ರಿ, ಓಂ ನಮಃ ಶಿವಾಯ ಅನ್ರಿ ಅನ್ಕೊಂತ ಅಲ್ಲಿ ದೇವರ ನಾಮಸ್ಮರಣೆ ಮಾಡ್ಕೊಂತ ಅರ್ಪಣೆ ಮಾಡ್ಬೇಕು. ಹರ ನಮಃ ಪಾರ್ವತಿ ಪದೇ ಶಿವ ಹರ ಹರ ರಾಮಲಿಂಗೇಶ್ವರ ಮಹಾರಾಜ ಕಿ ಓ.
ಗಣಹೋಮ, ಪಾರ್ವತಿ ಪರಮೇಶ್ವರ ಹೋಮ, ರುದ್ರ ಹೋಮ, ನವಗ್ರಹ ಹೋಮ, ಅಷ್ಟದಿಕ್ಪಾಲಕ ಹೋಮ, ವಾಸ್ತು ಹೋಮ, ಅಘೋರ ಕಲಶದ ಹೋಮ, ಅಘೋರ ಹೋಮ. ಹಾಗೂ ನೀವು ನೋಡ್ಬೋದು ಈಗ ಈ ದೃಶ್ಯದಲ್ಲಿ ಈ ಎಲ್ಲ ಸ್ಥಾಪಿತ ಕಲಶ ದೇವತೆಗಳ ಪೂಜೆಯನ್ನು ನಾವು ನೆರವೇರಿಸಿ ಯಜ್ಞ ಕಾರ್ಯವನ್ನು ಮುಗಿದ ನಂತರ ರಾಮಲಿಂಗೇಶ್ವರ ದೇವತೆಯ ಮೂರ್ತಿ ಮಂಟಪದ ಪ್ರವೇಶವನ್ನು ನಾವು ಮಂಟಪದ ಹತ್ರ ಮೂರ್ತಿಗಳು ಆಗಮಿಸ್ತಾ ಇವೆ. ಎಲ್ಲ ಭಕ್ತಾದಿಗಳು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಸೇರಿ ಆ ರಾಮಲಿಂಗೇಶ್ವರನ ಭವ್ಯವಾದ ದಿವ್ಯವಾದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ನೀವು ನೋಡ್ಬೋದು ಈಗ ಎಲ್ಲ ಯುವಕರು ಸಹಿತ ಸೇರಿ ಆ ಮೂರ್ತಿಗಳು ಅಷ್ಟು ಭಾರವಿದ್ರೂ ಸಹಿತ ಅವರು ಭಕ್ತಿಗೆ ಆ ರಾಮಲಿಂಗೇಶ್ವರ ಒಲಿದು ಆ ಮೂರ್ತಿ ಸಲೀಸಾಗಿ ತಗೊಂಡು ಬಂದು ಒಂದು ಪಾತ್ರೆಯಲ್ಲಿ, ಅಂದರೆ ಇದು ಜಲಾಧಿವಾಸವನ್ನು ಮಾಡುವಂತಹ ಕ್ರಿಯೆ. ಜಲಾಧಿವಾಸವನ್ನು ಯಾಕೆ ಮಾಡಬೇಕಂದ್ರೆ ಮೂರ್ತಿಗೆ ಆಯುಧಗಳ ಸ್ಪರ್ಶವಾಗಿರುತ್ತೆ. ಆಯುಧಗಳ ಸ್ಪರ್ಶವಾಗಿರೋದ್ರಿಂದ ಆ ಮೂರ್ತಿಯನ್ನು ನಾವೀಗ ಯಾವ ರೀತಿ ಸ್ನಾನವನ್ನು ಮಾಡಿದ್ರೆ ನಮ್ಮ ದೇಹದ ಕೊಳೆ ಆಗಲಿ ಅಥವಾ ನಮಗೊಂದು ಫ್ರೆಶ್ನೆಸ್ ಕೊಡುತ್ತೆ, ಅದೇ ರೀತಿ ಆ ಮೂರ್ತಿಗಳಲ್ಲಿ ಇರುವಂತಹ ಉಗ್ರತೆಯ ಕಡಿಮೆ ಮಾಡುವ ಸಲುವಾಗಿ ಜಲಾಧಿವಾಸದ ಕ್ರಿಯೆಯನ್ನು ಮೂರ್ತಿ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ನೀರಿನಲ್ಲಿ, ಜಲದಲ್ಲಿ ಆ ಮೂರ್ತಿಗಳನ್ನು ಇಂತಿಷ್ಟು ದಿನಗಳವರೆಗೆ ಅಥವಾ ಇಂತಿಷ್ಟು ಗಂಟೆಗಳವರೆಗೆ ಇಡ್ತಾರೆ. ಆ ಅದಾದ ನಂತರ ಧಾನ್ಯಾದಿವಾಸದ ಅಂತ ಮಾಡ್ತಾರೆ. ಧಾನ್ಯಾದಿವಾಸದ ಆದ ನಂತರ ಪುಷ್ಪಾದಿವಾಸ, ಶಯ್ಯಾದಿವಾಸ ಈ ರೀತಿ ಗಳನ್ನು ಮಾಡಿ ಆನಂತರ ಮೂರ್ತಿಗೆ ಮೃದುತ್ವ ಪ್ರಾಪ್ತಿಯಾದ ನಂತರ ಆ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಗರ್ಭಗೃಹದಲ್ಲಿ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ನೀವೀಗ ಈ ವಿಡಿಯೋ ಮುಖಾಂತರ ನೋಡ್ಬೋದು. ಜಲಾಧಿವಾಸಕ್ಕೆ ಬೇಕಾಗಿರುವಂಥ ಎಲ್ಲ ತಯಾರಿ, ಪೂರ್ವ ತಯಾರಿಯನ್ನು ಆ ರಾಮಲಿಂಗೇಶ್ವರ ಕಮಿಟಿಯವರು ಹಾಗೂ ಭಕ್ತರು ಎಲ್ಲರೂ ಸೇರಿ ಮಾಡಿಕೊಂಡು ಆ ಪೂರ್ಣ ಕುಂಭ ಕಲಶವನ್ನು ಏನು ಮುತ್ತೈದೆಯರು ತಗೊಂಡು ಬಂದಿದ್ದರು, ಆ ಕಲಶದ ಜಲವನ್ನೇ ಅಥವಾ ನೀರನ್ನೇ ಆ ರಾಮಲಿಂಗೇಶ್ವರನ ಅಭಿಷೇಕದ ಮುಖಾಂತರ ಜಲಾಭಿಷೇಕವನ್ನು, ಜಲಾಧಿವಾಸವನ್ನು ಮಾಡಲಾಯಿತು. ಎಲ್ಲ ಎಷ್ಟು ಜನ ಆ ಮು ಪೂರ್ಣ ಕುಂಭವನ್ನು, ಕಲಶವನ್ನು ಮುತ್ತೈದೆಯರು ತಗೊಂಡು ಬಂದಿದ್ದರು, ಅವರೆಲ್ಲರೂ ಸಹಿತ ಆ ಮೂರ್ತಿಗಳಿಗೆ ಜಲಾಭಿಷೇಕವನ್ನು ಸಮರ್ಪಿಸಿ ಜಲದಲ್ಲಿ ಅಂದರೆ ಜಲಾಧಿವಾಸ ಕ್ರಿಯೆಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಸಹಿತ ಸೇರಿ ನೆರವೇರಿಸಿದರು. ಈ ಜಲಾಧಿವಾಸ ಮಾಡೋ ಸಮಯಕ್ಕೆ ತುಂಬ ಹೊತ್ತಾಗಿತ್ತು. ಎಲ್ಲರೂ ಸಹಿತ ಜಲಾಧಿವಾಸ ಆದ ನಂತರ ಮಹಾಮಂಗಳಾರತಿಯನ್ನು, ಜಲಾಧಿವಾಸ ಕ್ರಿಯೆ ಮುಗಿದು ಮಹಾಮಂಗಳಾರತಿಯನ್ನು ಮಾಡಿ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿದರು. ಈಗ ನೀವು ನೋಡ್ಬೋದು ವಿಡಿಯೋ ಮುಖಾಂತರ ಜಲಾಧಿವಾಸದಲ್ಲಿ ಪೂಜೆಯ ಅರ್ಚನೆಯನ್ನು ಮಾಡಿ ಪೂಜೆಯನ್ನು ಮಾಡಿ ರುದ್ರ ಪಠಣದ ಮುಖಾಂತರ ನಮ್ಮ ಎಲ್ಲ ಋತ್ವಿಕರು ಪುರೋಹಿತರು ರುದ್ರ ಪಠಣೆ ಮಾಡಿ ಆನಂತರ ಜಲಾಧಿವಾಸವನ್ನು ಮಾಡಿ ಇನ್ನು ಮಹಾಮಂಗಳಾರತಿಯನ್ನು.
ವಿಶೇಷಜಾತಾಯ ವಿಶ್ವಾಧಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶರವೃಂದವಂದ್ಯಾಯ ಮಂಗಲಂ ವರ ಚರಣಿತಿ ಬೋಧಾಯ ಮಂಗಲಂ ಶರವೃಂದವಂದ್ಯಾಯ ಮಂಗಲಂ ವರ ಚರಣಿತಿ ಬೋಧಾಯ ಮಂಗಲಂ ಗುರುರೂಪಧಾರಾಯ ಗುರುರಾಜರಾಜಾಯ ಗುರುರೂಪಧಾರಾಯ ಗುರುರಾಜರಾಜಾಯ ಪರಿಪೂರ್ಣದೇಹಾಯ ಮಂಗಲಂ.
ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.
ಭವಮೂಲ
ಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗ ಸಂಗಾಯ ಮಂಗಲಂ. ಭವಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗ ಸಂಗಾಯ ಮಂಗಲಂ.
ಹಾಕ್ರಿ ಅದಕ್ಕೆ ಇಲ್ಲಿ ಬೇಕಂತ.
ಭವಮಂಗಲಾಂಗಾಯ ಶಿವಲಿಂಗಚೂಡಾಯ ಭವಮಂಗಲಾಂಗಾಯ ಶಿವಲಿಂಗಚೂಡಾಯ ಸೇವ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.
ಕವಿತುಂಗ
ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ
ವಿಶ್ವೈಕಪಾಲಾಯ
ಮಂಗಲಂ. ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ. ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ. ಕ್ಲೇಶಾಪಹಾರಾಯ ಪಾಶ ಪ್ರಮೋಚಾಯ ಕ್ಲೇಶಾಪಹಾರಾಯ ಪಾಶ ಪ್ರಮೋಚಾಯ ಶೇಷಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ.
ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರಮಂಗಲಂ ದರ್ಶಯಾಮಿ. ಓಂ ಆವೋ ರಾಜಾನಮಧ್ವರಸ್ಯ ರುದ್ರಗುಂಭೋತಾರಗುಂ ಸಪ್ತಯಜಗುಂ ರೋದಸ್ಯೋಃ ಅಗ್ನಿಂ ಪುರಾತನ ಯಜ್ಞೋರಚಿತ್ತಾಧಿರಣ್ಯರೂಪೋಸೇ ಕೃಣಧ್ವಂ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ತೀಕ್ಷ್ಣಶೃಂಗಾಯ ವಿದ್ಮಹೇ ವೇದಪಾದಾಯ ಧೀಮಹಿ ತನ್ನೋ ವೃಷಭ ಪ್ರಚೋದಯಾತ್. ವ್ಯೋಮ ವ್ಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನೋ ಶಿವಃ ಪ್ರಚೋದಯಾತ್. ಗಣಾಂಬಿಕಾಯೈ ಚ ವಿದ್ಮಹೇ ಮಹಾತಪಾಯೈ ಚ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಪುರಾಂತಕಾಯ
ತ್ರ್ಯಂಬಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವ ಶ್ರೀಮನ್ಮಹಾದೇವಾಯ ನಮಃ.
ಯಸ್ಯ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳ
ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಳಂ.
ಸಾಂಬದೇ
ನಮಃ ಪಾರ್ವತೀಪತಯೇ ಶಿವ ಹರ ಹರ ಮಹಾದೇವ.
ಶ್ರೀಮಜ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಮಹಾಸ್ವಾಮಿ ಕಿ ಶ್ರೀಶೈಲ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಮಹಾಸ್ವಾಮಿ ಕಿ ಕಾಶಿ ವಿಶ್ವನಾಥ ಅನ್ನಪೂರ್ಣೇಶ್ವರಿ ಮಾತಾ ಕಿ, ರಾಮಲಿಂಗೇಶ್ವರ ಮಹಾರಾಜ ಕಿ, ಬಸವೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ.
ಜೈ. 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 ಭಜೇ ನಮಃ ಪಾರ್ವತೀಪತಯೇ ಶಿವ ಹರ ಹರ ಮಹಾದೇವ.
ಸಾಂಬಜೇ ನಮಃ ಪಾರ್ವತಿ ಪದೇ ಶಿವ ಹರ ಹರ.
ಜಲಾಧಿವಾಸ ಕ್ರಿಯೆ ಆದ ನಂತರ ಎಲ್ಲರೂ ಮಂತ್ರ ಪುಷ್ಪಾಂಜಲಿಯನ್ನು ಸಮರ್ಪಣೆ ಮಾಡಿ ಆಮ್, ಮಾಡಿದರು. ಆನಂತರ ಜಲಾಧಿವಾಸ ಕ್ರಿಯೆ ಅಲ್ಲಿಗೆ ಪೂರ್ಣವಾಯಿತು. ಎಲ್ಲರೂ ಭಕ್ತರು ಸಹಿತ ಮ್, ನಮಸ್ಕರಿಸಿ ಪ್ರಸಾದ ಸೇವಿಸ್ಲಿಕ್ಕೆ ಹೋದರು. ಇನ್ನು ಮುಂದಿನ ವಿಡಿಯೋವನ್ನು ಭಾಗದಲ್ಲಿ ಪ್ರಾಣ ಪ್ರತಿಷ್ಠಾಪನೆ, ಆಮ್, ಶ್ರೀ ಗುರು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಲಿಂಗಹಸ್ತದಿಂದ ಪ್ರಾಣ ಪ್ರತಿಷ್ಠಾಪನೆ ವಿಡಿಯೋವನ್ನು ಮುಂದಿನ ವಿಡಿಯೋದಲ್ಲಿ ನಾವು ತೋರಿಸ್ತೀವಿ. ಎಲ್ಲರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಎಲ್ಲರಿಗೂ ಆ, ಇದೇ ರೀತಿ ನಿಮ್ಮೆಲ್ಲರ ಸಹಾಯ ಸಹಕಾರ ನಮ್ಮ ಸದಾಕಾಲ ಇರಲಿ. ಆ ಪರಮಾತ್ಮನ ಕೃಪಾಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ ಅಂತ ಆ, ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೆ ಧನ್ಯವಾದ, ನಮಸ್ಕಾರ.